ಭೂಕುಸಿತದಿಂದಾಗಿ ತತ್ತರಿಸಿದೆ ಕೇರಳ. ಈಗ ಅದರಿಂದಾಗಿ ಮೈಸೂರಿಗೂ ಕೂಡ ಡೇಂಜರ್. ಯಾಕಂದ್ರೆ ಕೇರಳದಲ್ಲಿ ಭಾರಿ ಮಳೆಯಾಗಿದ್ರಿಂದ ಕಬಿನಿ ನದಿಗೆ ನೀರಿನ ಹರಿವು ಹೆಚ್ಚಾಗಿದೆ. ದಿನೇ ದಿನೇ ನೀರು ಹೆಚ್ಚಾಗ್ತಾ ಇರೋದ್ರಿಂದ ಹೆಚ್ಚಿನ ನೀರನ್ನ ಹೊರಬಿಡುವ ಸಾಧ್ಯತೆ ಇದೆ. ಕಬಿನಿಯಿಂದ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡುವಂತಹ ಚಿಂತನೆ. ಈ ನೀರು ಹೊರಬಿಟ್ರೆ ಮೈಸೂರಲ್ಲಿ ಪ್ರವಾಹ ಪರಿಸ್ಥಿತಿ ಸೃಷ್ಟಿಯಾಗೋ ಭೀತಿ ಕಾಡಿದೆ. ಹಾಗಾಗಿ ಪ್ರವಾಹ ಪರಿಸ್ಥಿತಿಯನ್ನ ಎದುರಿಸೋದಕ್ಕೆ ಈಗ ಮೈಸೂರು ಜಿಲ್ಲಾಡಳಿತ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಪ್ರಸ್ತುತ ಡ್ಯಾಂನಿಂದ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಇದೇ ರೀತಿ ನೀರು ಹೆಚ್ಚಳವಾಗ್ತಾ ಹೋದ್ರೆ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡುವಂತಹ ಚಿಂತನೆ ಇದೆ. ಎಸ್, ನಾವೀಗ ನೋಡ್ತಾ ಇರುವಂತಹ ದೃಶ್ಯ ಈ ಗುಡ್ಡ ಕುಸಿತ ಪ್ರವಾಹಕ್ಕೂ ಮುನ್ನ ಹೇಗಿತ್ತು, ಈಗ ಹೇಗಿದೆ ಅನ್ನೋದು. ಈಗಿನ ಚಿತ್ರಣ ನೋಡಿದ್ರೆ ಏನೂ ಕೂಡ ಗೊತ್ತಾಗಲ್ಲ. ಆಗ ಹೇಗಿತ್ತು ನೋಡಿ ಗುಡ್ಡ ಕುಸಿತಕ್ಕೂ ಮುನ್ನ. ದೇವರ ನಾಡು ಅಂತ ಕರೆಸ್ಕೊಳ್ಳುತ್ತೆ ಕೇರಳ, ಪ್ರವಾಸಿ ತಾಣ, ಎಲ್ಲ ನೋಡಿದ್ರು ಕೂಡ ಹಸಿರು ಗುಡ್ಡಗಾಡು ಎಲ್ಲವೂ ಕಾಣಿಸ್ತಾ ಇದೆ. ಆದ್ರೆ ಈಗ ಬರೀ ನೀರೇ ಕಾಣಿಸ್ತಾ ಇದೆ, ಜೊತೆಗೆ ಎಲ್ಲವೂ ಕೂಡ ಆ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ. ಇದು ಭಾರಿ ಮಳೆ, ಗುಡ್ಡ ಕುಸಿತ, ಪ್ರವಾಹಕ್ಕೂ ಮುನ್ನ ಮತ್ತು ಈಗಿನ ಚಿತ್ರಣ ನೋಡ್ತಾ ಇದ್ದೀವಿ. ಎಂಥ ಸುಂದರವಾಗಿದಂತಹ ಜಾಗ ಈಗ ಸ್ಮಶಾನದಂತೆ ಕಾಣಿಸ್ತಾ ಇದೆ. ಜೊತೆಗೆ ಎಲ್ಲವೂ ಜಲಸಮಾಧಿ. ಕೇರಳದಲ್ಲಿ ಆಗಿರುವಂತಹ ಈ ಬಹುದೊಡ್ಡ ಅನಾಹುತಕ್ಕೂ ಮುಂಚೆ ಮತ್ತು ಈಗಿನ ಚಿತ್ರಣ ನೋಡ್ತಾ ಇದ್ದೀವಿ. ಏನೂ ಉಳ್ಕೊಂಡಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.